ಓಂ ತತ್ಸತ್ ಪರಬ್ರಹ್ಮಣೇ ನಮಃ. ಸಕಲ ಮಾನವರೆಲ್ಲರೂ ಕೂಡ ಶಾಶ್ವತವಾದ ಸುಖವನ್ನು ಪಡೆದುಕೊಂಡ ಧನ್ಯರಾಗಬೇಕಾದರೆ ನಾವು ಪಾಲಿಸಬೇಕಾಗಿರ್ತಕ್ಕಂಥ ಕರ್ತವ್ಯಗಳು ಏನು ಅನ್ನೋದನ್ನು ವಿಚಾರ ಮಾಡಿ ತನ್ಮೂಲಕವಾಗಿ ಆಯಾವ ಭಗವತ್ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಲಿಕ್ಕೆ ಸಾಧನವಾಗಿರ್ತಕ್ಕಂಥದ್ದನ್ನು ನಾವು ಸಾಧಿಸಬೇಕು. ಅವು ಯಾವುವು ಅಂದರೆ, ತ್ಯಜೇ ದುರ್ಜನ ಸಂಸರ್ಗಂ ಭಜೆ ಸಾಧು ಸಮಾಗಮ ಕುರು ಪುಣ್ಯ ಅಹೋರಾತ್ರಂ ಸ್ಮರನ್ ನಿತ್ಯ ಅನಿತ್ಯತಾಂ. ಈ ನಾಲ್ಕು ವಾಕ್ಯಗಳಿವು. ನಮ್ಮ ಜೀವನದಲ್ಲಿ ನಾವು ಸುಖವಾಗಿಯೂ ಸಂತೋಷವಾಗಿಯೂ ಬಾಳಿ ಭಗವತ್ ಕೃಪೆಗೆ ಪಾತ್ರರಾಗಬೇಕಾದರೆ ಈ ನಾಲ್ಕನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದರಂತೆ ನಾವು ನಡ್ಕೊಳ್ಳಬೇಕು. ಅವು ಯಾವುವು ಅಂದರೆ, ದುರ್ಜನ ಸಂಸರ್ಗ. ದುರ್ಜನ ಸಂಸರ್ಗ ಅಂದರೆ ದುಷ್ಟರು, ಅಜ್ಞಾನಿಗಳು, ಪಾಪಿಗಳು, ಪಾಪ ಕರ್ಮದಲ್ಲೇ ಪ್ರವೃತ್ತರಾಗಿರ್ತಕ್ಕಂಥ ಅಜ್ಞಾನಿಗಳ ಸಂಘವನ್ನು ತ್ಯಜ ಬಿಡು ಅಂತ. ಯಾವಾಗಲೂ ನಾವು ಸ್ನೇಹಿತರನ್ನು ಮಾಡಿಕೊಳ್ಳಬೇಕಾದರೆ ವಿಚಾರ ಮಾಡಬೇಕು. ಇಂಥವ್ರ ಸ್ನೇಹ ಎಂಥವ್ರ ಸ್ನೇಹ ಮಾಡಿದರೆ ನಮ್ಮ ಜೀವನ ಹಸನ ಆಗ್ತದೆ ಅನ್ನೋದನ್ನು ವಿಚಾರ ಮಾಡಿ ದುಷ್ಟರ, ಅಜ್ಞಾನಿಗಳ, ಪಾಪಿಗಳ, ದುರಾತ್ಮರ ಸಂಘವನ್ನು ಮಾಡಬಾರದು. ಅವರಿಂದ ದೂರ ಇರಬೇಕು. ಅವರಿಂದ ದೂರ ಇದ್ದರೆ ನಮಗೆ ಆದ ಆದಷ್ಟು ಸುಖ ಆಗ್ತದೆ. ಅವರ ಸಂಘ ಮಾಡಿದರೆ ನಾವು ಕೂಡ ದುರ್ಜನರಾಗ್ತೇವೆ, ಅಷ್ಟೇ ಅಲ್ಲ ಪಾಪಿಗಳು ಆಗ್ತೇವೆ. ಆದ್ದರಿಂದ ದುರ್ಜನರ ಸಂಘವನ್ನು ದೂರ ಇಡ್ರಿ. ಆಮೇಲೆ ಮತ್ತೆ ಹೇಳ್ತಾರೆ, ಭಜ ಸಾಧು ಸಮಾಗಮ. ಭಜೆ ಅಂದರೆ ನೀನು ಮಾಡು ಅಂತ. ಏನು ಸಾಧು ಸಮಾಗಮ? ಸಾಧು ಅಂದರೆ ಸಜ್ಜನರು ಅಂತ. ಸಾಧು ಸಾಧು ಅಂದರೆ ಸಜ್ಜನರು, ವಿವೇಕಿಗಳು, ಭಗವದ್ ಭಕ್ತರು, ಸದಾ ಭಗವಂತನ ಚಿಂತನೆಯಲ್ಲಿರ್ತಕ್ಕಂಥ ಸಜ್ಜನರ ಸಂಘವನ್ನು ನಾವು ಮಾಡಿದ್ದಾದರೆ ನಮ್ಮಲ್ಲಿ ಎಷ್ಟೋ ದುರ್ಗುಣಗಳಿದ್ದರೂ ಕೂಡ ಆ ದುರ್ಗುಣಗಳು ದೂರ ಆಗ್ತಾವೆ. ಸಂಘ ಉತ್ತಮರ ಸಂಘ ಅಲ್ಲ, ಸಜ್ಜನರ ಸಂಘ, ಜ್ಞಾನಿಗಳ ಸಂಘ, ಅವರ ಸಹವಾಸದಲ್ಲಿದ್ದಾದರೆ ನಮ್ಮಲ್ಲಿರತಕ್ಕಂಥ ದುರ್ಗುಣಗಳು ಒಂದೊಂದೇ ಬಿಟ್ಟು ಹೋಗ್ತಾವೆ. ಯಾಕೆ? ಅವ್ರ ಸಹವಾಸ ಹಂಗೆ ಮಾಡುತ್ತದೆ. ಮಹಾತ್ಮರ ಸಂಘ ನಮ್ಮನ್ನು ಒಳ್ಳೆಯ ಸ್ಥಿತಿಗೆ ಒಯ್ತದೆ, ನಮಗೆ ಅನೇಕ ಶ್ರೇಷ್ಠವಾದಂಥ ಸದ್ಗುಣಗಳನ್ನು ಅನುಗ್ರಹಿಸ್ತದೆ, ನಮ್ಮ ಜೀವನವನ್ನು ಹಸನಾಗಿ ಮಾಡ್ತದೆ, ಪಾವನವಾಗಿ ಮಾಡ್ತದೆ. ಆದ್ದರಿಂದ ನಾವೆಲ್ಲರೂ ಕೂಡ ಗೆಳೆತನ ಸ್ನೇಹ ಮಾಡಬೇಕಾದರೆ ಸಜ್ಜನರ ಸಂಘವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ದುರ್ಜನರ ಸಂಘವನ್ನು ಆದಷ್ಟು ದೂರ ಇಡಬೇಕು, ಸಜ್ಜನರ ಸಂಘವನ್ನು ಆದಷ್ಟು ಸಮೀಪ ಇಟ್ಟುಕೊಳ್ಬೇಕಂದ್ರೆ ಅವ್ರ ಸಂಘದಲ್ಲಿ ಇರಬೇಕು ಅಂತ ಹೇಳಿದರು. ಆಮೇಲೆ ಮತ್ತೊಂದು ಮಾತು ಹೇಳ್ತಾರೆ ಅವರು, ಕುರು ಪುಣ್ಯ ಅಹೋರಾತ್ರಂ, ಪುಣ್ಯದ ಕೆಲಸ ಮಾಡಂತಾರೆ ಅವರು.
ಧರ್ಮದ ಕಾರ್ಯಗಳನ್ನು ಮಾಡು. ಧರ್ಮ ಕಾರ್ಯಗಳನ್ನು, ಪುಣ್ಯ ಕಾರ್ಯಗಳನ್ನು ಮಾಡೋದ್ರಿಂದ ನಿನಗೆ ಸುಖ ಆಗ್ತದೆ, ನಿನಗೆ ನಿನ್ನ ಅಜ್ಞಾನ ದೂರ ಆಗ್ತದೆ, ನೀ ಪಾವನಾಗ್ತಿ, ಪವಿತ್ರನಾಗ್ತಿ. ಅದಕ್ಕೆ ಪುಣ್ಯವನ್ನೇ ಮಾಡು ಅಂತ. ಕುರು ಅಂದರೆ ಮಾಡು. ಏನು? ದಾನ ಧರ್ಮಗಳನ್ನು, ಯಜ್ಞ ಯಾಗಾದಿಗಳನ್ನು, ಮಹಾತ್ಮರ ಗುರುಗಳ ಸೇವಾದಿಗಳನ್ನು, ಇಂಥ ಕಾರ್ಯಗಳನ್ನು ನೀವು ಮನಸಾರೆ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದ್ದಾದರೆ ದಾನ ಧರ್ಮಗಳು ನಿನ್ನನ್ನು ಪಾವನ ಮಾಡ್ತಾವೆ. ಸಜ್ಜನರ ಸಂಘದಲ್ಲಿದ್ದುಕೊಂಡ್ರೆ ಸತ್ಪುರುಷ ಸೇವಾದಿಗಳನ್ನು ಮಾಡೋದ್ರಿಂದ ನಿನಗೆ ಶಾಂತಿ ಸಿಗ್ತದೆ, ಆನಂದ ಸಿಗ್ತದೆ. ಆದ್ದರಿಂದ ನೀನು ಏನು ಮಾಡು, ದಾನ ಧರ್ಮಗಳನ್ನು ಭಕ್ತಿ ಶ್ರದ್ಧೆಯಿಂದ ಮಾಡಿ, ಯಜ್ಞ ಯಾಗಾದಿಗಳನ್ನು ಶ್ರದ್ಧೆಯಿಂದ ಮಾಡಿ ನಿನ್ನ ಜೀವನವನ್ನು ನೀನು ಪಾವನ ಮಾಡಿಕೊಳ್ತಕ್ಕಂಥದ್ದು. ದಾನವನ್ನು ಮಾಡಬೇಕಾದ್ರೆ ಏ ಇವತ್ತು ಹೊತ್ತು ಇದು ದಿವಸ ಚಲೋ ಇಲ್ಲ, ಸಾಯಂಕಾಲ ರಾತ್ರಿಗಿದೆ ಅಂತ ಅದನ್ನು ಕಾಲ ನೋಡೋಕೆ ಹೋಗಬಾರ್ದು, ಸಮಯ ನೋಡ್ಲಿಕ್ಕೆ ಹೋಗಬಾರ್ದು. ಬಂದ ಸಮಯದಲ್ಲಿ ನಾವು ಮಾಡಿದ್ದಾದರೆ ಶ್ರೇಷ್ಠವಾದದ್ದು. ಅದಕ್ಕೋಸ್ಕರ ಅಹೋರಾತ್ರಿ ರಾತ್ರಿ ಆಗಲಿ ಹಗಲೇ ಆಗಲಿ ಯಾವ ಸಮಯವೇ ಇರಲಿ, ಆ ಸಮಯದಲ್ಲಿ ನಮಗೆ ಒಳ್ಳೆಯ ಕೆಲಸ ಬಂತಂದ್ರೆ ಉದಾರವಾಗಿ ಒಳ್ಳೆಯ ಮನಸ್ಸಿನಿಂದ ದಾನ ಧರ್ಮಗಳನ್ನು ಮಾಡಬೇಕು, ಶ್ರೇಷ್ಠವಾದಂಥ ಸತ್ಕಾರ್ಯಗಳನ್ನು ಮಾಡಬೇಕು. ಸಮಯ ಸಮಯಗಳು ನೋಡಬಾರದು. ಸಮಯ ಸಮಯಗಳನ್ನು ನೋಡಲಾರ್ದಲೇ ಭಕ್ತಿಯಿಂದ ಶ್ರದ್ಧೆಯಿಂದ ಈ ಸತ್ಕಾರ್ಯಗಳನ್ನು ಅವಶ್ಯವಾಗಿ ಮಾಡಬೇಕು ಅಂತ ಹೇಳಿದರು. ಇನ್ನೊಂದು ವಾಕ್ಯ ಕೊನೆಯದು ಏನು, ಆ ವಾಕ್ಯ ಏನು ಹೇಳ್ತದಪ್ಪ ಅಂತಂದರೆ, ಸ್ಮರಣ ನಿತ್ಯ ಅನಿತ್ಯ ತಾವು ನೀನು ಜ್ಞಾಪಕ ಮಾಡಿಕೋ, ನಿನ್ನ ಸ್ಮರಣದಲ್ಲಿ ಇಟ್ಕೋ, ಏನು ನಿತ್ಯ ಯಾವುದು ಅನಿತ್ಯ ಯಾವುದು, ಸುಖವನ್ನು ಕೊಡುವುದು ಯಾವುದು ದುಃಖವನ್ನು ಕೊಡುವುದು ಯಾವುದು ಅನ್ನುವುದನ್ನು ಬಹಳ ವಿಚಾರ ಮಾಡಿ ವಿಮರ್ಶೆ ಮಾಡಿ ಈ ಯಾವ ವಾ ಕಾರ್ಯವನ್ನು ನೀನು ಮಾಡಬೇಕು. ಯಾವುದು? ನಾನು ಹಾಗೆ ಪಾವನಾಗಬೇಕಾದರೆ ಉತ್ತಮರ ಸಂಘ ಇದ್ದುಕೊಂಡು ನಾವೇನು ಹೋಗಿಲ್ಲ, ಅದನ್ನು ನೆನಪಿಟ್ಕೊಳ್ಬೇಕು. ನೆನಪಿನಿಟ್ಕೊಂಡು ಏನು ಮಾಡಬೇಕಪ್ಪ ಅಂತಂದರೆ, ನಮ್ಮ ಜೀವನ ಇದು ಶಾಶ್ವತವಲ್ಲ, ಇದು ಶಾಶ್ವತವಲ್ಲ, ಅಶಾಶ್ವತವಾದದ್ದು ಜೀವನ. ಆದ್ದರಿಂದ ಶಾಶ್ವತವಾದ ಭಗವಂತನ ಸಾಕ್ಷಾತ್ಕಾರವನ್ನು ನಾವು ಮಾಡಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡಬೇಕು. ಅದನ್ನು ನೆನಪಿನಲ್ಲಿಟ್ಕೊಳ್ಬೇಕು. ನೆನಪಿನಲ್ಲಿಟ್ಕೊಂಡು ಒಳ್ಳೆಯ ಕಾರ್ಯಗಳನ್ನು ಶ್ರದ್ಧೆಯಿಂದ ಮರೆಯಲಾರದಲ್ಲೇ ಮಾಡಬೇಕು. ಮರೆಯಲಾರದಲ್ಲೇ ಒಳ್ಳೆಯ ಕಾರ್ಯ ಕಾರ್ಯಗಳನ್ನು ಆ ಕಾರ್ಯಗಳನ್ನು ಶ್ರದ್ಧೆಯಿಂದ ನಾವು ಮಾಡಬೇಕು ಅಂತ ಸ್ಮರಣ ಅಂದರೆ ಮನಸ್ಸಿನಲ್ಲಿ ಇಟ್ಕೊಂಡು ಮಾಡು. ರಾತ್ರಿ ಆಗಲಿ ಹಗಲಾಗಲಿ ಮತ್ತೊಂದಾಗಲಿ ಏನೇ ಆಗಲಿ ಯಾವ ಸಮಯದಲ್ಲಿ ಆದರೂ ಕೂಡ ನೀನು ಅದನ್ನು ಮರೆಯಬೇಡ. ಮರೆಯಲಾರದಲನೇ ನಿತ್ಯ ಸ್ವರೂಪದ ನಿತ್ಯ ಭಗವಂತನ ಸಾಕ್ಷಾತ್ಕಾರದ ವಿಷಯಕವಾಗಿ ಚಿಂತನೆ ಮಾಡು, ಧ್ಯಾನ ಮಾಡು, ಒಳ್ಳೆಯದನ್ನು ಮಾಡು. ಮಾಡೋದರಿಂದ ನಿನಗೆ ಭಗವತ್ ಸಾಕ್ಷಾತ್ಕಾರ ಆಗ್ತದೆ, ನಿನ್ನ ಮನಸ್ಸಿಗೆ ಶಾಂತಿ ಸಿಗ್ತದೆ, ನಿನ್ನ ಅಜ್ಞಾನ ಎಲ್ಲ ದೂರ ಹೋಗ್ತದೆ, ನೀನು ಪಾವನಾಗ್ತಿ, ಪವಿತ್ರನಾಗ್ತಿ, ಶುದ್ಧನಾಗ್ತಿ. ಆದ್ದರಿಂದ ಈ ನಾಲ್ಕು ಮಾತುಗಳನ್ನು ಸುಂದರವಾಗಿ ಒಬ್ಬ ಸುಭಾಷಿತಕಾರ ಹೇಳ್ಯಾನ. ಒಂದು, ಅಜ್ಞಾನಿಗಳ ಪಾಮರರ ಪಾಪಿಗಳ ಸಂಘವನ್ನು ಮಾಡಬೇಡ. ಮತ್ತು ಜ್ಞಾನಿಗಳ, ಸತ್ಪುರುಷರ, ವಿದ್ವಾನರ, ಆ ವಿವೇಕಿಗಳ, ಉತ್ತಮ ಸಚ್ಚಾರಿತ್ರ್ಯವುಳ್ಳಂಥ ಮಹಾಪುರುಷರ ಸಂಘದಲ್ಲಿ ಬೆಳೆ. ಎರಡನೇದು. ಮೂರನೇದು ಹೇಳ್ತಾರೆ, ನೀನು ದಾನ ಧರ್ಮಗಳನ್ನು ಮಾಡಬೇಕಾದ್ರೆ, ಯಜ್ಞ ಯಾಗಾದಿಗಳನ್ನು ಮಾಡಬೇಕಾದ್ರೆ, ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕಾದ್ರೆ ನೀ ಏನು ಮಾಡಬೇಕು? ಸಮಯ ನೋಡಲಿಕ್ಕೆ ಹೋಗಬೇಡ. ಸಮಯ ನೋಡಲಾರದಲೇ ದಾನ ಧರ್ಮಗಳನ್ನು ಅಹೋ ಆಗಲಿ, ರಾತ್ರಿ ಆಗಲಿ, ಯಾವಾಗಾಗಲಿ, ಯಾವ ಸಮಯದಲ್ಲೇ ಆಗಲಿ ನೀನು ದಾನ ಧರ್ಮಗಳನ್ನು ಶ್ರದ್ಧೆಯಿಂದ ಮಾಡು. ಆಮೇಲೆ ಹೇಳ್ರವರು, ಸ್ಮರ ನಿತ್ಯ ನಿತ್ಯದಲ್ಲಿಯೂ ಕೂಡ ನೀನು ನೆನಪಿಟ್ಕೊ ಅಂತಾರೆ ಅವರು. ಸತ್ಯ ಯಾವುದು, ಅಸತ್ಯ ಯಾವುದು, ಧರ್ಮ ಯಾವುದು, ಅಧರ್ಮ ಯಾವುದು, ಪುಣ್ಯ ಯಾವುದು, ಪಾಪ ಯಾವುದು ಅನ್ನೋದು ವಿಚಾರ ಮಾಡು. ಅಧರ್ಮವಾದದ್ದನ್ನು, ಪಾಪಕರ್ಮವಾದದ್ದನ್ನು, ಅನಿತ್ಯವಾದದ್ದನ್ನು ಮರೆ, ಸತ್ಯವಾದದ್ದನ್ನು, ಶಾಶ್ವತವಾಗಿದ್ದನ್ನು, ಸುಖಮಯವಾಗಿದ್ದಂಥ ಯಾವ ವಸ್ತು ಇದೆಯಲ್ಲ ಅದನ್ನು ಮರೆಯಲಾರದಲೇ ನೀನು ಚಿಂತನೆ ಮಾಡ್ತಾ ಇದ್ದದ್ದಾದರೆ ನಿನ್ನ ಜನ್ಮ ಸಾರ್ಥಕ ಆಗ್ತದೆ, ನೀ ಪಾವನಾಗ್ತಿ, ಪವಿತ್ರನಾಗ್ತಿ. ಆದ್ದರಿಂದ ಇಂಥ ಯಾವ ಉತ್ತಮವಾದಂಥ ಕಾರ್ಯಗಳನ್ನು ನಿನ್ನ ಜೀವನದಲ್ಲಿ ನೀನು ಸದಾ ಕಾಲದಲ್ಲಿ ಮಾಡ್ತಾಯಿರ್ರಿ. ದುಷ್ಟ ಕಾರ್ಯಗಳನ್ನು ಸದಾ ಕಾಲದಲ್ಲಿ ತ್ಯಾಗ ಮಾಡಿರಿ. ಆ ದೃಷ್ಟಿಯಿಂದ ನಾವು ಹಂಗೆ ಮಾಡೋದ್ರಿಂದ ನಾವು ಪವಿತ್ರರಾಗ್ತೀವಿ, ಪರಿಶುದ್ಧರಾಗ್ತೀವಿ, ಭಗವಂತನ ಕೃಪೆಗೆ ಪಾತ್ರರಾಗಿ ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡಿಕೊಂಡ ನಾವು ಧನ್ಯರಾಗ್ತೀವಿ ಅಂಥೇಳಿ ಈ ನಾಲ್ಕು ವಾಕ್ಯಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡದ್ದಾದರೆ ನಾವು ಸುಖಿಗಳಾಗ್ತೇವೆ. ಓಂ ತತ್ಸತ್.